ಆನೇಕಲ್ ನಗರದ ಸಂತೆ ಬೀದಿಯಲ್ಲಿರುವ ಓಂ ಆದಿ ಪರಾಶಕ್ತಿ ದೇವಾಲಯದಲ್ಲಿ ಆವರಣದಲ್ಲಿ 19ನೇ ವರ್ಷದ ಆಷಾಢ ಮಾಸ ಆಡಿಪುರಂ ಗಂಜಿ ಪೂಜಾ ಕಾರ್ಯಕ್ರಮವು ಅಪಾರ ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಇನ್ನು 19ನೇ ವರ್ಷದ ಆಷಾಢ ಮಾಸ ಆಡಿಪುರಂ ಗಂಜಿ ಪೂಜಾ ಕಾರ್ಯಕ್ರಮ ಅಂಗವಾಗಿ ಶ್ರೀ ಆದಿ ಪರಾಶಕ್ತಿ ದೇವಿಗೆ ಕಳಶಾಭಿಷೇಕ ಹಾಗೂ ಬೆಂಕಿ ಮಡಿಕೆ ಪೂಜೆ, ಗಂಜಿ ಪೂಜೆ, ಭಕ್ತಾದಿಗಳಿಂದ ಕ್ಷೀರಾಭಿಷೇಕ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಅಪಾರ ಭಕ್ತರ ಸಮ್ಮುಖದಲ್ಲಿ ಶಾಸ್ತ್ರೋತ್ತರವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಆದಿ ಪರಾಶಕ್ತಿ ಪೀಠಂ ಅರ್ಚಕರಾದ ಶಕ್ತಿ ವಿ.ವರದರಾಜ್ ರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಗಣ್ಯರು, ಅತಿಥಿಗಳು, ಜನಪ್ರತಿನಿಧಿಗಳು, ಭಕ್ತರು ಭಾಗವಹಿಸಿದ್ರು.
ಬೈಟ್ ತಗೊಂಬ.
ಬೈಟ್ ಸಾಯಂಕಾಲ.
ಕೊಡ್ತಾರೆ ಬಾಪ ಇವಾಗೇನೆ.
ಇಲ್ಲ.
ಓಂ ಶಕ್ತಿ, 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 ಓಂ ಶಕ್ತಿ.
ಓಂ ಶಕ್ತಿ. ಲೋಕವೆಲ್ಲ ಶಕ್ತಿ ಮಾರ್ಗವಾಗಿ ಬೆಳೆಯಬೇಕು, ಪ್ರತಿಯೊಬ್ಬರ ಮನಸ್ಸಿನ ಕೊರತೆ ನೀಗಬೇಕು. ಮೇಲ್ಮರುವತ್ತೂರು ಆದಿಪರಾಶಕ್ತಿಯನ್ನು ನಮಸ್ಕರಿಸುತ್ತಾ, ಆನೇಕಲ್ ಆದಿಪರಾಶಕ್ತಿ ಶಕ್ತಿಪೀಠ ಅಮ್ಮನ ಪಾದಕ್ಕೆ ನಮಸ್ಕರಿಸುತ್ತಾ, ಈ ದಿನ ಅಮ್ಮನಿಗೆ ಆಷಾಢ ಮಾಸ ಆಡಿಪುರಂ ಗಂಜಿ ಪೂಜೆಯನ್ನು ಆನೇಕಲ್ ಟೌನಲ್ಲಿ ವಿಜೃಂಭಣೆಯಿಂದ ಸಾವಿರಾರು ಸಂಖ್ಯೆ ಭಕ್ತಾದಿಗಳಿಂದ ವೈಕುಂಠ ವೈಕುಂಠ ನಡೆದಿದೆ.
ಸ್ವಾಮಿ ಭಜನಾ ಮಂಡಳಿ ಅಂತ ಇಲ್ಲಿ 3 ವರ್ಷದಿಂದ ನಾವು ಅಮ್ಮನವ್ರ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಲಲಿತಾ ಪಾರಾಯಣ ಅಂತ ಅಂದ್ಬಿಟ್ಟು ಕೇಳಿದ್ರು ಮಾಡೋಕ್ಕೆ ಅಂತ. ನಮಗೆ ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದು ಲಲಿತಾ ಪಾರಾಯಣ ಮಾಡೋದ್ರಿಂದ. ನಮಗೆ ವರ್ಷಕ್ಕೆ ಒಂದು ಸತಿ ಆದ್ರೂ ಇಲ್ಲಿ ತವ್ರ ಮನೆ ಉಡುಗೊರೆ ಅಂತ ಅರಿಶಿನ ಕುಂಕುಮ ಸೀರೆ ಎಲ್ಲ ಕೊಡ್ತಾ ಇದ್ದಾರೆ. ಅದೊಂಥರ ಖುಷಿ ಆಗುತ್ತೆ. ದೇವಸ್ಥಾನದಲ್ಲಿ ತಗೊಳ್ಳೋದೇ ಒಂದು ಖುಷಿ. ನಾವು ಏನೇ ತಗೊಂಡ್ರೇನು ಮನೆಗಳಲ್ಲಿ ದೇವಸ್ಥಾನದಲ್ಲಿ ಕೊಟ್ಟಾಗ ಅದ್ರ ಖುಷಿ ಹೇಳ್ಕೊಳಕ್ಕಾಗಲ್ಲ. ಇಲ್ಲಿ ನಮ್ಮ ಭಜನಾ ಮಂಡಳಿಯಲ್ಲಿ 40 ಜನ ಹೆಂಗಸ್ರುಗಳು ಎಲ್ಲರೂ ಇದ್ದೀವಿ. ಎಲ್ಲ ಮಾಲೆಗಳು ಹಾಕೋರು ತುಂಬ ಜನ ಇದ್ದಾರೆ.
ಓಂ ಶಕ್ತಿ ಪರಾಶಕ್ತಿ. ನಾವು ಈ ದೇವಸ್ಥಾನಕ್ಕೆ ಬರೋದು ಪ್ರಾರಂಭ ಆಗಿ 19 ವರ್ಷ ಆಯಿತು. ಇಲ್ಲಿ ಲಲಿತಾ ಪಾರಾಯಣ ಸ್ಟಾರ್ಟ್ ಮಾಡಿ 3 ವರ್ಷ ಆಯಿತು. ನಾನು 19 ವರ್ಷದಿಂದ ಇವ್ರ ಜೊತೆ ಮಾಲೆ ಹಾಕ್ಕೊಂಡು ಓಂ ಶಕ್ತಿ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಮರವತ್ತೂರಿಗೆ 9 ಸಲ ಮಾಲೆ ಹಾಕಿದ್ದೀವಿ. ಹಾಗಾಗಿ ಪ್ರತಿ ವರ್ಷವೂ ಇವ್ರ ಜೊತೆ ನಾವು ದೇವಿ ದರ್ಶನಕ್ಕೆ ಅಲ್ಲಿ ಹೋಗಿ ಬರ್ತಾ ಇದ್ದೀವಿ. ಇಲ್ಲಿ ಪ್ರತಿ ವರ್ಷವೂ ಗಂಜಿ ಪೂಜೆ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಹಾಗಾಗಿ ಇಲ್ಲಿ ದೇವಿಯ ಕೃಪೆ.
ಕೃಪೆಗೆ ನಾವು ಪಾತ್ರರಾಗಿದ್ದೀವಿ. 14 ವರ್ಷದಿಂದ ಮಾಲೆ ಹಾಕ್ತೀವಿ. ಆ ತಾಯಿ ನಮ್ಗೆ ಒಳ್ಳೇದು ಮಾಡೈತೆ. ಫಸ್ಟು ಮಗು ಆಗಿಲ್ಲ ಅಂತ ಬೇರೆ ಮದುವೆ ಮಾಡ್ಕೊಳೋಣ ಅಂತ ಗಲಾಟೆ ಮಾಡಿದ್ರು. ಗಂಡು ಮಗು ಆಯಿತು, ಇವಾಗ ಹೆಣ್ಮಗು ಆಯಿತು. ಆ ತಾಯಿ ನಮ್ಮನ್ನು ಕಾಪಾಡಿದ್ದಾಳೆ. ಓಂ ಶಕ್ತಿ.
ಓಂ ಶಕ್ತಿ.
ನಾವು ಸುಮಾರು 15, 16 ವರ್ಷದಿಂದ ಭಜನಾ ಮಂಡಳಿ ಇದ್ವಿ. ನಮ್ಮದು ತಿಮ್ಮರಾಯ ಸ್ವಾಮಿ ಭಜನಾ ಮಂಡಳಿ ಅಂತ. ನಾವಿಲ್ಲಿ ಬಂದು ಲಲಿತಾ ಪಾರಾಯಣ ಮಾಡ್ತಾಯಿದ್ವಿ. ನಮಗೆ ತುಂಬ ಖುಷಿ ಆಗುತ್ತೆ. ಪ್ರತಿ ವರ್ಷ ವರ್ಷ ನಮಗೆ ಮಾತೆಯರಿಗೆಲ್ಲರಿಗೂ ತವರು ಮನೆ ಉಡುಗೊರೆ ಅಂತ ಎಲ್ಲರಿಗೂ ಒಂದು ಸೀರೆಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಮನೇಲಿ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಇವರು ಅಂತೂ ಮನೇಲಿ ಮಿಸ್ ಮಾಡ್ದಿರ ನಮಗೆ ಶುಕ್ರವಾರ ಶುಕ್ರವಾರ ನಾವು ಲಲಿತಾ ಪಾರಾಯಣ ಮಿಸ್ ಮಾಡ್ದಿರ ಬರ್ತಾ ಇರ್ತೀವಿ. ತುಂಬ ಖುಷಿ ಆಗುತ್ತೆ. ಒಂದು ದಿನದಿಂದ ದಿನಕ್ಕೆ ತಾಯಿ ನಮ್ಮನ್ನು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾಳೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಓಂ. ಎಲ್ರಿಗೂ ತವ್ರ ಮನೆ ಒಂದಾದರೆ ನಮ್ಮ ಭಜನಾ ಮಂಡಳಿಗೆ ಎರಡು ತವ್ರ ಮನೆ. ಇಲ್ಲಿ ಪ್ರತಿ ವರ್ಷವೂ ನಮಗೆ ಬಾಗ್ನ ಥರ ಕುಂಕುಮ ಕೊಟ್ಟು ಮಡ್ಲಕ್ಕಿ ತುಂಬ್ತಾರೆ. ಓಂ ಶಕ್ತಿ ಪರಾಶಕ್ತಿ ಓಂ.
ಅಂತ ನಾವು ತಿಮ್ಮರಾಯಸ್ವಾಮಿ ಭಜನಾ ಮಂಡಳಿಯವರು. ನಾವು 16 ವರ್ಷದಿಂದ ತಿಮ್ಮರಾಯಸ್ವಾಮಿ ಭಜನಾ ಮಂಡಳಿಯಲ್ಲಿ ವಿಷ್ಣು ಪಾರಾಯಣ ಮಾಡ್ತಿದ್ವಿ. ಇಲ್ಲಿ 3 ವರ್ಷದಿಂದ ನಾವು ಇಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತಾಯಿದ್ದೀವಿ. ನಮ್ಮ ಅಧ್ಯಕ್ಷರು ಕುಮಾರಿ ಅವರು ನಮ್ಮ ಭಜನಾ ಮಂಡಳಿನ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬರ್ತಿದ್ದಾರೆ. ಇಲ್ಲಿ ನಮ್ಮ ವರದಣ್ಣ ಅವರು ನಮ್ಮನ್ನು ತಮ್ಮ ಇದು ಹೆಣ್ಮಕ್ಳ ಥರ ನಮ್ಮನ್ನು ತುಂಬ ಚೆನ್ನಾಗಿ ನಡ್ಸ್ಕೊಳ್ತಾ ಬರ್ತಿದ್ದಾರೆ. ವರ್ಷ ವರ್ಷ ನಮಗೆ ಉಡುಗೊರೆ ಕೊಟ್ಟು ನಮಗೆ ಮುತ್ತೈದೆತನ ಇರಲಿ ಅಂತ ಹೇಳ್ಬಿಟ್ಟು ಹರಸಿ ನಮಗೆ ಬಾಗಿನ ಕೊಡ್ತಿದ್ದಾರೆ. ನಮ್ಗೆ ಅದಂತೂ ತುಂಬ ಖುಷಿ ಆಗ್ತಿದೆ. ಅಮ್ಮನ ಸೇವೆ ಮಾಡೋದಕ್ಕೆ, ಒಂದು ಪಾರಾಯಣ ಮಾಡೋದಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟ ವರದಣ್ಣ ಅವ್ರಿಗೆ ನಾವು ವಂದನೆಗಳನ್ನು ಸಲ್ಲಿಸ್ತೀವಿ.
ಓಂ ಶಕ್ತಿ. ನಾವು ತಿಮ್ಮರಾಯಸ್ವಾಮಿ ಭಜನಾ ಮಂಡಳಿಯವರು. ಇಲ್ಲಿ ಪ್ರತಿ ಶುಕ್ರವಾರನೂ ಲಲಿತಾ ಪಾರಾಯಣ ಮಾಡ್ತಾ ಇದ್ದೀವಿ. ಇಲ್ಲಿ ಅಮ್ಮನವ್ರ ಸೇವೆಗೆ ಅಂತ ನಾವು ಬರ್ತಾ ಇದ್ದೀವಿ. ಇದು 4ನೇ ವರ್ಷ. ತುಂಬ ಖುಷಿಯಾಗುತ್ತೆ. ಇಲ್ಲಿ ಪ್ರತಿ ಶುಕ್ರವಾರವೂ ನಮಗೆ ಅರ್ಶಿನ ಕುಂಕುಮ ಬಳೆ ಕೊಡ್ತಾರೆ. ವರ್ಷಕ್ಕೊಂದ್ಸತಿ ತವ್ರ ಮನೆ ಉಡುಗೊರೆ ಅಂತ ಸೀರೆ ಬಳೆ ಎಲ್ಲ ಕೊಟ್ಟು ಕಳಿಸ್ತಾರೆ. ತುಂಬ ಖುಷಿಯಾಗುತ್ತೆ. ಇದು ಎರಡನೇ ತವ್ರ ಮನೆ. ಮೊದಲನೇದು ತಿಮ್ಮರಾಯ ಸ್ವಾಮಿ ಆದರೆ ಇದು ಎರಡನೇದು. ನಮಗೆ ಎಲ್ಲ ಪ್ರೋತ್ಸಾಹ ಕೊಟ್ಟಿದ್ದ ವರದರಾಜಣ್ಣ, ಕುಮಾರಿ ಅಕ್ಕ ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.